ಇನ್ನು ವಿದ್ಯುತ್ ಶಕ್ತಿ ಪಾಠಕ್ಕೆ ಸಂಬಂಧಪಟ್ಟ ನೋಡ್ರಿ, ಈ ಪಾಠದಾಗ ನಾವು ನೋಡುವಂತ ಅಂಶಗಳೇನಂದ್ರ ವಿದ್ಯುತ್ ಪ್ರವಾಹ, ವಿಭವಾಂತರ, ರೋಧ, ರೋಧಶೀಲತೆ, ಇವುಗಳ ವ್ಯಾಖ್ಯೆಗಳು, ಇವುಗಳನ್ನ ಅಳೆಯುವಂತಹ ಸಾಧನಗಳು, ಇವುಗಳ ಎಸ್ ಐ ಏಕಮಾನಗಳನ್ನ ತಾವು ನೋಡ್ಕೋರಿ, ಬಹಳನೇ ಇಂಪಾರ್ಟೆಂಟು. ಜೊತೆಗೆ ಗರಿಷ್ಠ ರೋಧ ಪಡೆಯಲು ಮತ್ತು ಕನಿಷ್ಠ ರೋಧ ಪಡೆಯಲು ಇದು ಬಹಳ ಇಂಪಾರ್ಟೆಂಟು. ಹಂಗಾರೆ ಇಲ್ಲಿ ನಮಗ ಗರಿಷ್ಠ ರೋಧ ಬೇಕಾಗೈತಿ ಮತ್ತು ಕನಿಷ್ಠ ರೋಧ ಬೇಕಾಗೈತಿ. ಸೊ ಈ ರೀತಿ ನಮಗ ರೋಧ ಬೇಕಂತಂದ್ರೆ ನೀವು ರೋಧಗಳನ್ನ ಯಾವ ರೀತಿ ಜೋಡಣೆ ಮಾಡ್ತೀರಿ ಅನ್ನುವಂತ ಪ್ರಶ್ನೆ ಕೇಳ್ತಾರೆ. ನೆನಪಿಡ್ರಿ, ಯಾವಾಗಿರ್ಲು ಗರಿಷ್ಠ ರೋಧ ಬೇಕು ಅಂತಂದ್ರ ನಾವು ರೋಧಕಗಳನ್ನ ಸರಣಿ ಒಳಗನ ಜೋಡಿಸ್ಬೇಕು. ಕನಿಷ್ಠ ರೋಧ ಬೇಕು ಅಂತಂದ್ರ ನಾವು ರೋಧಕಗಳನ್ನ ಸಮಾಂತರವಾಗಿ ಜೋಡಿಸ್ಬೇಕು ಅನ್ನುವಂತ ಪಾಯಿಂಟ್ ನೆನಪಿಡ್ರಿ. ಇದನ್ನ ನೆನಪಿಟ್ರಿ ಅಂದ್ರೆ ಇದರ ಆಧಾರದ ಮೇಲೆ ಮುಂದೆ ಲೆಕ್ಕಗಳನ್ನ ಬಿಡಿಸ್ತೇನೆ ನಾನು, ಅವಾಗ ನಿಮ್ಗೆ ಇದು ಗುರುತಾಕತಿ. ಗರಿಷ್ಠ ಸರಣಿ, ಕನಿಷ್ಠ ಸಮಾಂತರದಲ್ಲಿ ನಾವು ಇದನ್ನ ಜೋಡಿಸ್ಬೇಕು. ಹಾಗೆ ಈ ಪಾಠದಲ್ಲಿ ಓಂನ ನಿಯಮ ಅಂತ ಬರ್ತೈತಿ. ಸೊ ನಿಯಮ ನೆನಪಿಲ್ಲ ಅಂತಂದ್ರೆ ಕನಿಷ್ಠ ಪಕ್ಷ ನೀವು ಅದರ ಸೂತ್ರವನ್ನ ಬರೆದಿದ್ದಾದ್ರೆ ನಿಮಗೂ ಒಂದು ಅಂಕ ಇಲ್ಲಿ ಆ ನೀವು ಪಡ್ಕೋತೀರಿ. ಹಾಗೆ ಜೌಲನ ಉಷ್ಣೋತ್ಪಾದನಾ ನಿಯಮ ಅಂತ ಐತಿ, ಅದು ನೆನಪಿಲ್ಲಪ್ಪ ಅಂದ್ರೆ ಕನಿಷ್ಠ ಪಕ್ಷ ಸೂತ್ರವನ್ನಾದ್ರೂ ಬರೆದ್ರೆ H is equal to I square R T ಅಂತ ಬರೆದ್ರೆ ನಿಮಗ ಒಂದು ಅಂಕ ನಿಮಗ ಶೋರ್ ಆಗಿ ಇಲ್ಲಿ ಸಿಗ್ತಾವ. ಹಾಗೆ ಬಹಳನೇ ಇಂಪಾರ್ಟೆಂಟ್ ಪ್ರಶ್ನೆ, ಪದೇ ಪದೇ ಎಕ್ಸಾಮ್ ಕೇಳುವಂತ ಪ್ರಶ್ನೆ, ಸರಣಿ ಜೋಡಣೆಗಿಂತ ಸಮಾಂತರ ಜೋಡಣೆ ಉತ್ತಮ ಏಕೆ ಅನ್ನುವಂತ ಪ್ರಶ್ನೆಯನ್ನು ಕೇಳ್ತಾರೆ. ಓಮ್ನ ನಿಯಮದ ಆಧಾರದ ಮೇಲೆ ಇದು ಒಂದು, ಇದು ಎರಡು ಅಂತ ಕೊಟ್ಟಾರೆ. ಇಲ್ಲಿ ವಿ, ಇಲ್ಲಿ ಐ ಕೊಟ್ಟಿದ್ದಾರೆ. ಈ ರೀತಿ ಒಂದು ಗ್ರಾಫ್ ಅನ್ನ ಕೊಟ್ಟು ಏನ್ ಪ್ರಶ್ನೆ ಕೇಳ್ತಾರೆ ಅಂದ್ರೆ ಇಲ್ಲಿ ಅವರು ಇವುಗಳಲ್ಲಿ ಯಾವುದು ಸರಣಿ ಯಾವುದು ಸಮಾಂತರ ಅಂತ ಕೇಳ್ತಾರೆ. ಸೊ ಯಾವುದು ಸರಣಿ ಯಾವುದು ಸಮಾಂತರ ಅಂತ ಕೇಳಿದ್ರೆ ನೋಡ್ರಿ ಬಹಳಷ್ಟು ಗೊಂದಲ ಉಂಟಾಕತಿ. ಈಸಿಯಾಗಿ ನೆನಪಿಡ್ರಿ, ಎಲ್ಲಿ ಐ ಐತಿ ಅದನ್ನು ಫಸ್ಟ್ ಫೈಂಡ್ ಔಟ್ ಮಾಡ್ಕೋಬೇಕು ನೀವು. ಸೊ ಈ ಗ್ರಾಫ್ ಒಳಗ ಐ ಇಲ್ಲಿ ಐತಿ. ಸೊ ಇಲ್ಲಿದ್ದಾಗ ಏನ್ ಮಾಡ್ರಿ, ಯಾವುದರ ಕೋನ ಹೆಚ್ಚೈತಿ ನೋಡ್ಕೋರಿ ಫಸ್ಟ್. ಹೆಂಗ್ ನೋಡ್ತೀರಿ, ಆಯ್ದಿಂದ ಏನ್ ಮಾಡ್ರಿ ನೀವು ಈ ರೀತಿ ಒಂದು ಕೋನವನ್ನ ಡ್ರಾ ಮಾಡಿ. ಸೊ ಒಂದನೇ ಒಂದು ಇದಕ್ಕೆ ನಾ ಒಂದು ಕೋನ್ ಡ್ರಾ ಮಾಡೀನಿ, ಎರಡನೇದಕ್ಕ ಇನ್ನೊಂದು ಒಂದು ಕೋನವನ್ನ ಡ್ರಾ ಮಾಡೀನಿ. ಯಾವುದರ ಆಂಗಲ್ ಹೆಚ್ಚೈತಿ ನೋಡ್ರಿ, ಯಾವುದರ ಆಂಗಲ್ ಹೆಚ್ಚೈತಿ ನೋಡ್ರಿ, ಒಂದನೇದ್ರದ ಆಂಗಲ್ ಹೆಚ್ಚೈತಿ. ಹಂಗಾರ ಒಂದನೇದ್ರ ಆಂಗಲ್ ಹೆಚ್ಚೈತಿ ಅಂದ್ರ ಇದರ ರೋಧ ಹೆಚ್ಚು ಅಂತಂದಂಗ.
ಹಂಗಾರ ರೋಧ ಎದರಾಗ ಹೆಚ್ಚೈತಿ ಅಂತ ಆಗಲೇ ನೋಡಿದ್ರಿ. ರೋಧ ಎದರಾಗ ಹೆಚ್ಚಿರ್ತೈತಿ, ಅದ್ ಯಾವಾಗಿರ್ಲು ಏನ್ ಹಂಗಾರ ಅದು ಅದು ಸರಣಿ ಜೋಡಣೆ ಒಳಗೈತಿ. ಹಂಗಾರ ಒಂದೇದ್ ಏನ್ ಬರಿತೀರಿ ನೀವು? ಒಂದನೇದ್ದು ಸರಣಿ ಜೋಡಣೆ. ಎರಡನೇದ್ ಏನಪ್ಪಾ ಅಂದ್ರ ಆಟೋಮೆಟಿಕ್ ಆಗಿ ನಮ್ಗೆ ಗುರುತಾಕತ್ತಿದ್ದು ಇದು ಸಮಾಂತರ ಜೋಡಣೆ ಅಂತ ಗುರುತಾಕತಿ. ಇದನ್ನ ರಿವರ್ಸ್ ಕೊಟ್ಟಿದ್ದ, ಒಂದ್ ಗ್ರಾಫ್ ಅನ್ನ ಉಲ್ಟಾ ಕೊಟ್ಟಿದ್ದ ಅನ್ರಿ. ಇಲ್ಲಿ ಐ ಕೊಟ್ಟಾರ, ಇಲ್ಲಿ ವಿ ಕೊಟ್ಟಾರ. ಸೊ ಎರಡು ನಮಗ ಗ್ರಾಫ್ ಅನ್ನ ಕೊಟ್ಟು ಒಂದು ಮತ್ತು ಎರಡು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಏನ್ ಮಾಡ್ರಿ, ಕೋನವನ್ನ ಡ್ರಾ ಮಾಡ್ರಿ. ಇದು ಒಂದನೇ ಮಾಧ್ಯಮದ್ದು, ಇದು ಎರಡನೇದ್ರ ಒಂದು ಆಂಗಲ್ ಡ್ರಾ ಮಾಡ್ತೀರಿ. ಹೆಚ್ಚಿನ ಆಂಗಲ್ ನೋಡ್ರಿ ಎರಡರದೈತಿ. ಹಂಗಾರೆ ಈ ಒಂದು ಕೇಸ್ನೊಳಗ ಎರಡರದ ಆಂಗಲ್ ಹೆಚ್ಚೈತಿ ಅಂದ್ರೆ ರೋಧ ಹೆಚ್ಚು. ಹಂಗಾರ ರೋಧ ಹೆಚ್ಚೈತಿ ಅಂದ್ರೆ ಇಲ್ಲೇನಾಕತ್ರಿ, ಇದು ಸರಣಿ ಆಕತಿ. ಒಂದನೇದ್ದು ಸಮಾಂತರ ಆಕತಿ. ಇದಕ್ಕೊಂದು ಫಾರ್ಮುಲಾ ಬರೆದ್ ಬಿಡ್ರಿ ಲೆಕ್ಕ ಮಾಡೋಕ್ಕಿಂತ ಮೊದಲ. ಏನ್ ಬರೀರಿ, ರೋಧ is proportional to slope ಅಂತ ಬರೀರಿ, ಇಳಿಜಾರು ಅಂತ ಬರೀರಿ. ಸೊ ರೋಧ ಇಳಿಜಾರಿಗೆ ನೇರವಾಗಿ ಸಂಬಂಧ ಐತಿ ಅಂತ ಬರೀರಿ. ಹಂಗಾರೆ ಇಲ್ಲಿ ನಮಗ ಇದರ ಇಳಿಜಾರ ಹೆಚ್ಚೈತಿ ಒಂದನೇದು, ಇಲ್ಲಿ ಎರಡನೇದ್ರ ಇಳಿಜಾರ ಹೆಚ್ಚೈತಿ. ಸೊ ಈ ಒಂದು ಫಾರ್ಮುಲಾ ಬರೆದು ನೀವು ಈ ರೀತಿಯಾಗಿ ಆನ್ಸರ್ ಬರ್ದಿದ್ದಾದ್ರೆ ಯಾವುದು ಸರಣಿ ಮತ್ತು ಯಾವುದು ಸಮಾಂತರ ಅಂತ ಹೇಳಿ ಈ ಪ್ರಶ್ನೆಗಳಿಗೆ ಉತ್ತರ ಬರಿಬಹುದು. ನೆನಪಿಡ್ರಿ, ವಿದ್ಯುತ್ ಶಕ್ತಿ ಪಾಠದಲ್ಲಿ ಒಂದು ಲೆಕ್ಕ ಕಡ್ಡಾಯವಾಗಿ ಬಂದ ಬರ್ತತಿ. ಹೀಗಾಗಿ ಈ ಪಾಠಕ್ಕೆ ಸಂಬಂಧಪಟ್ಟಂಗ ಲೆಕ್ಕಗಳನ್ನ ನೋಡ್ಕೊಳ್ರಿ. ಓಮ್ನ ನಿಯಮದ ಮೇಲೆ ಹೆಚ್ಚಾಗಿ ರೋಧಶೀಲತೆ ಮೇಲೆ ಬಹಳಷ್ಟು ಪ್ರಶ್ನೆಗಳು ಬರೋದ್ರಿಂದ ರೋಧಶೀಲತೆಗೆ ಸಂಬಂಧಪಟ್ಟಂತ ಲೆಕ್ಕ ನೋಡ್ರಿ. ಆ ಈಗಾಗಲೇ ರೋಧಶೀಲತೆ ಭಾಗ ಒಂದು, ಭಾಗ ಎರಡು ಮತ್ತು ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂತ ಎಲ್ಲಾ ರೀತಿ ಲೆಕ್ಕಗಳನ್ನ ನಾ ಬಿಡಿಸಿ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ ಕೂಡ ಹಾಕಿರ್ತಾರೆ ಡಿಸ್ಕ್ರಿಪ್ಷನ್ ಒಳಗ. ಆ ವಿಡಿಯೋ ನೋಡ್ಕೊಂಡು ಲೆಕ್ಕಗಳನ್ನ ನೀವು ಈಸಿಯಾಗಿ ಇಂತಲ್ಲಿ ಬಿಡಿಸಬಹುದು. ಇಲ್ಲಿ ಆ ಒಂದು ಲೆಕ್ಕವನ್ನ ಒಂದೇ ಒಂದು ಲೆಕ್ಕವನ್ನ ಮಾಡ್ಬಿಡ್ತೀನಿ. ಆ ಒಂದು ಲೆಕ್ಕದಲ್ಲಿ ಎಲ್ಲಾ ಫಾರ್ಮುಲಾ ಬಂದ್ಬಿಡ್ತಾವ. ಸರ್, ಯಾವ ರೀತಿ ಪ್ರಶ್ನೆ ಕೇಳಿದ್ರೆ ಯಾವ ರೀತಿ ಫಾರ್ಮುಲಾ ಹಚ್ಬೇಕು, ಹೆಂಗ್ ಲೆಕ್ಕ ಮಾಡ್ಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಸೊ ಈ ರೀತಿಯಾಗಿ ಮಂಡಲ ಕೊಟ್ಟಿದ್ದಾರೆ. ಸೊ ಇವುಗಳ ರೋಧಗಳು ಎರಡು ಓಮ್, ಒಂದು ಓಮ್, ನಾಲ್ಕು ಓಮ್, ನಾಲ್ಕು ಓಮ್ ಅಂತ ಕೊಟ್ಟಿದ್ದಾರೆ ಅಂತಲೇ. ಏನ್ ಕೊಟ್ಟಾರ ಅಂದ್ರೆ ಅವರು ಈ ರೀತಿಯಾಗಿ ಮಂಡಲವನ್ನ ಜೋಡಿಸಿದ್ದಾರೆ. ಎರಡು ಪಾಯಿಂಟ್ ಐದು ವೋಲ್ಟೇಜ್ನ ಎರಡು ಪಾಯಿಂಟ್ ಐದು ವೋಲ್ಟೇಜ್ನ ನಾಲ್ಕು ವಿದ್ಯುತ್ ಕೋಶಗಳನ್ನ ಸಂಪರ್ಕ ಮಾಡಿದಾರ ಅನ್ನುವಂತ ಪಾಯಿಂಟ್ ಕೊಟ್ಟಿದ್ದಾರೆ. ಲೆಕ್ಕವನ್ನ ಯಾವತ್ತು ಲಕ್ಷ ಕೊಟ್ಟು ಅರ್ಥ ಮಾಡಿ ತಿಳ್ಕೋಬೇಕು. ಎರಡು ಪಾಯಿಂಟ್ ಐದು ವೋಲ್ಟೇಜ್ನ ನಾಲ್ಕು ವಿದ್ಯುತ್ ಕೋಶಗಳನ್ನ ಜೋಡಿಸಿದಾರ ಅಂತ ಕೇಳ್ಯಾರ. ಪ್ರಶ್ನೆ ಏನು ಅಂದ್ರೆ ಇಲ್ಲಿ ಒಂದನೇ ಪ್ರಶ್ನೆ, ಒಟ್ಟು ರೋಧ ಎಷ್ಟು ಅಂತ ಕೇಳ್ಯಾರ. ಈ ಮಂಡಲದ ಒಟ್ಟು ರೋಧ ಕೇಳ್ಯಾರ. ಮಕ್ಕಳು ಮಾಡ್ತಾರೆ ಇದನ್ನ, ಒಟ್ಟು ರೋಧ ಅಂದಾಗ. ಹಂಗಾರೆ ಒಂದೇದ್ ನೋಡ್ರಿ, ಸೊ ಪಾಸಿಟಿವ್ ದಿಂದ ಕರೆಂಟ್ ಪಾಸ್ ಆಗತೈತಿ, ಸೊ I current ನೋಡ್ರಿ, ಇದ್ರೊಳಗನು I current ಬಂತು, ನೆಕ್ಸ್ಟ್ ಇದ್ರಾಗನು I current ಬಂತು. ನೀವು ಕಲಿತೀರಿ ಸರಣಿ ಒಳಗ ವಿದ್ಯುತ್ ಪ್ರವಾಹ ಸೇಮ್ ಇರ್ತತಿ ಅಂತ ಕಲಿತೀರಿ. ಸೊ ಇಲ್ಲಿ ಬಂದು ಡಿವೈಡ್ ಆತ್ ಐ, ಈ ಕಡೆ ಮತ್ತು ಈ ಕಡೆ ಡಿವೈಡ್ ಆತ್ ಐ. ಹಂಗಾರೆ ಇವೆರಡು ಸಮಾಂತರ, ಇವೆರಡು ಸರಣಿ. ಫಸ್ಟ್ ಏನ್ ಮಾಡ್ರಿ, ಸರಣಿ ಲೆಕ್ಕಾಚಾರ ಮಾಡ್ಕೊರಿ. So R S is equal to R one plus R two. ನೀವು ಫಾರ್ಮುಲಾ ಬರೀರಿ, ನಾನು ಇಲ್ಲಿ ಫಾರ್ಮುಲಾ ಬರೆಯತ್ತಲ್ಲಿ ನೇರವಾಗಿ ಲೆಕ್ಕ ಮಾಡತ್ತೀನಿ. ಸೊ ಎರಡು ಪ್ಲಸ್ ಒಂದು ಐತಿ. ಸೊ ಸರಣಿ ಒಳಗೆ ಏನ್ ಮಾಡ್ತೀರಿ ನೀವು, ರೋಧಕಗಳ ಒಂದು ವ್ಯಾಲ್ಯೂ ಏನೈತಿ ಅದನ್ನ ಕೂಡಿಸ್ತೀರಿ, ಮೂರು ಓಮ್ ಆಯ್ತು. ನೆಕ್ಸ್ಟ್ ನೋಡ್ರಿ, ಸಮಾಂತರ ಲೆಕ್ಕಾಚಾರ ಮಾಡ್ತೀರಿ. One by R P is equal to one by R one plus one by R two ಹಚ್ತೀರಿ. ಹಂಗಾರೆ ಇಲ್ಲಿ one by R P is equal to one by four plus one by four, L C M ನಾಲ್ಕು ಬರ್ತೈತಿ. ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ one plus one is equal to two by four ಬಂತು. ಎರಡು ಒಂದ್ಲೆ ಎರಡು ಎರಡ್ಲೆ ಸಿಂಪ್ಲಿಫೈ ಮಾಡಿದಾಗ ಒನ್ ಬೈ ಟೂ ಬಂತು. ಹಂಗಾರೆ one by R P is equal to one by two. ಹಂಗಾರೆ ಆರ್ ಪಿ ಎಷ್ಟಾತಪ್ಪ ಅಂದ್ರೆ ನಮ್ದ ಇಲ್ಲಿ ಎರಡು ಓಮ್ ಸಿಕ್ತು. ಹಂಗಾರೆ ಮಂಡಲ ಯಾವ ರೀತಿ ಆತ ನೋಡ್ರಿ, ಈಗ ಈ ಮಂಡಲ ಇದ್ದಿದ್ದು ಈ ರೀತಿ ಆತು. ಎರಡು ಓಮ್, ಒಂದು ಓಮ್, ಇವುಗಳ ಟೋಟಲ್ ರೆಸಿಸ್ಟೆನ್ಸ್ ಎಷ್ಟು ಸಿಕ್ತು ನನಗಿಲ್ಲಿ? ಇದು ಎರಡು ಓಮ್ ಸಿಕ್ತು. ಹಂಗಾರ ನಮ್ಮ ಮಂಡಲ ಈ ರೀತಿ ಆತು. ಇದು ಎರಡು, ಇದು ಒಂದು, ಇದು ಟೋಟಲ್ ಎರಡು ಓಮ್ ಸಿಕ್ತು. ನಮ್ಮ ಒಟ್ಟು ರೋಧವನ್ನ ಕೇಳ್ಯಾನ, ನೆನಪಿಟ್ರಿ ಮಕ್ಕಳೇ. ಒಟ್ಟು ರೋಧ ಕೇಳಿದಾಗ ಇವುಗಳ ರೋಧ ಮೂರು, ಇದರ ರೋಧ ಎರಡು. ಹಂಗಾರ ಒಟ್ಟು ರೋಧ ಎಷ್ಟು ಬಂತಂದ್ರ ನಮಗ ಒಟ್ಟು ರೋಧ three plus two is equal to five ohm ಅನ್ನುವಂತ ಉತ್ತರ ಸಿಕ್ತು. ಸೊ ಒಂದನೇ ಪ್ರಶ್ನೆಗೆ ಒಟ್ಟು ರೋಧವನ್ನ ಕೇಳಿದಾರೆ. ಎರಡನೇ ಪ್ರಶ್ನೆ ಒಟ್ಟು ವಿದ್ಯುತ್ ಪ್ರವಾಹವನ್ನ ಕೇಳಿದಾರೆ. ಹಂಗಾರೆ ಎರಡನೇ ಪ್ರಶ್ನೆ ವಿದ್ಯುತ್ ಪ್ರವಾಹ ಕೇಳಿದಾಗ V is equal to I R formula ಹಚ್ತೀರಿ. ಹಂಗಾರೆ V is equal to I R ಅಂದಾಗ ನೋಡ್ರಿ, ಹಂಗಾರೆ ಇಲ್ಲಿ ಗಮನ ಬಿಟ್ಟು ನೋಡ್ರಿ, ನಮ್ಗೆ ವಿದ್ಯುತ್ ಪ್ರವಾಹವನ್ನ ಕೇಳಿದಾರೆ. ವಿದ್ಯುತ್ ಪ್ರವಾಹ ಕೇಳಿದಾಗ ವಿ ನ ವ್ಯಾಲ್ಯೂ ಗುರ್ತೈತಿ ನಮಗ ಎರಡು ಪಾಯಿಂಟ್ ಐದು. ಇಲ್ಲಿ ಬಹಳಷ್ಟು ಮಕ್ಕಳು ನೇರವಾಗಿ ಎರಡು ಪಾಯಿಂಟ್ ಐದು ಬರ್ಕೋತೀರಿ, ಆದ್ರೆ ಎರಡು ಪಾಯಿಂಟ್ ಐದನ ನಾಲ್ಕು ವಿಭವಾಂತರ ಜೋಡಿಸ್ಯಾನ, ನಾಲ್ಕು ವಿದ್ಯುತ್ ಕೋಶ ಜೋಡಿಸ್ಯಾನ. ಹಂಗಾರೆ ಎರಡು ಪಾಯಿಂಟ್ ಐದು ಗುಣಿಸು ನಾಲ್ಕು ಎಷ್ಟಾತ್ರಿ? ಹತ್ತಾತು. ಹಂಗಾರೆ ವಿ ನ ಬೆಲೆ ಎಷ್ಟಾತ್ ನಮಗಿಲ್ಲಿ? ಹತ್ತು. ಐ ಅನ್ನ ಕೇಳ್ಯಾರ, ಅದನ್ನ ಕಂಡುಹಿಡಿಬೇಕು. ಆರ್ ನ ಬೆಲೆ ಐದು ಬಂದತಿ. ಹಂಗಾರ I is equal to ಹತ್ತು. ಈ ಐದನ್ನ ಈ ಕಡೆ ತಗೊಂಬಂದಾಗ ಇದು ಐದು ಒಂದ್ಲೆ ಐದು ಎರಡ್ಲೆ, ಐ ನ ವ್ಯಾಲ್ಯೂ ಎಷ್ಟ್ ಸಿಕ್ತಪ್ಪ ನಮಗಂದ್ರ ಎರಡು ಆಂಪಿಯರ್ ಸಿಕ್ತು. ಸೊ ಎರಡನೇ ಪ್ರಶ್ನೆಗೆ ನಾವು ಉತ್ತರವನ್ನ ಕಂಡುಕೊಂಡು ನೆಕ್ಸ್ಟ್ ಪ್ರಶ್ನೆ ಮೂರನೇದು, ಒಂದು ಓಮ್ ಮತ್ತು ನಾಲ್ಕು ಓಮ್ಗಳ ನಡುವಿನ ವಿಭವಾಂತರವನ್ನ ಕೇಳಿದಾರೆ ಇಲ್ಲಿ.
ಹಂಗಾರೆ ಒಂದು ಓಮ್ನ ಮೂಲಕ ವಿಭವಾಂತರನ ಫಸ್ಟ್ ಲೆಕ್ಕಾಚಾರ ಹಾಕೋಣ. ಸೊ ಮೂರನೇ ಪ್ರಶ್ನೆ V is equal to I R ಅನ್ನುವಂತ ಒಂದು ಫಾರ್ಮುಲಾ ಹಚ್ಚಿ ನಾವು ಲೆಕ್ಕ ಮಾಡ್ತೀವಿ. ವಿಭವಾಂತರವನ್ನ ಕೇಳ್ಯಾರ. So V is equal to I ನೋಡ್ರಿ ಎಷ್ಟೈತಿ, ಐ ಎರಡು ಎಂಪಿಯರ್ ಐತಿ. ಒಂದು ಓಮ್ ರೋಧ ಮೂಲಕ ಕೇಳ್ಯಾನ, ಹಂಗಾರೆ ರೋಧದ ಎಷ್ಟೈತ್ರಿ ವ್ಯಾಲ್ಯೂ ಎರಡು ಐತಿ. ಹಂಗಾರೆ ವಿ ಎಷ್ಟು ಬಂತು ನಮಗ, ಎರಡು ವೋಲ್ಟೇಜ್ ಬಂತು ಒಂದು ಓಮ್ನ ಮೂಲಕ. ನಾಲ್ಕು ಓಮ್ನ ಮೂಲಕ ಕೇಳ್ಯಾನ, ಇವುಗಳ ಇಕ್ವಿವಲೆಂಟ್ ರೆಸಿಸ್ಟೆನ್ಸ್ ನಮ್ಗೆ ಎಷ್ಟು ಬಂದತಿ, ಎರಡು ಬಂದತಿ. ಹೀಗಾಗಿ ಇದರ ಮೂಲಕ ವಿಭವಾಂತರ ಎಷ್ಟು ಅಂತಂದಾಗ ನೋಡ್ರಿ, ಐನ ಬೆಲೆ ಎಲ್ಲ ಒಂದು ರೋಧಕಗಳ ಮೂಲಕ ಐ ಎಷ್ಟೈತಿ, ಎರಡು ಓಮ್ ಐತಿ, ಇಂಟು ಇಕ್ವಿವಲೆಂಟ್ ರೆಸಿಸ್ಟೆನ್ಸ್ ಎರಡು ಐತಿ, ಎರಡು ಗುಣಿಸು ಎರಡು ಎಷ್ಟಾತ್ರಿ ಇದು ನಾಲ್ಕು ವೋಲ್ಟ್ ಅನ್ನುವಂಥದ್ದು ಬಂತು. ಸೊ ಒಂದು ಓಮ್ನ ಮೂಲಕ ಎರಡು, ನಂತರ ನಾಲ್ಕು ಓಮ್ನ ಮೂಲಕ ಟೋಟಲ್ ವೋಲ್ಟೇಜ್ ಎಷ್ಟು ಬಂತ್ರಿ ನಮಗ ನಾಲ್ಕು ಬಂತು. ಇನ್ನ ಎರಡು ಓಮ್ನ ಮೂಲಕ ಸಾಮರ್ಥ್ಯವನ್ನ ನಮಗ್ ಕೇಳಿದಾರೆ. ಇಲ್ಲಿ ಎರಡು ಓಮ್ನ ಮೂಲಕ ಸಾಮರ್ಥ್ಯವನ್ನ ಕೇಳಿದಾರೆ. ಸಾಮರ್ಥ್ಯ ಲೆಕ್ಕಾಚಾರ ಮಾಡ್ಬೇಕು ಅಂದ್ರ ಒಂದು ಸುಲಭ ಒಂದು ಫಾರ್ಮುಲಾ ಹೇಳ್ತೇನೆ ನಾ ನಿಮ್ಗ. ಸಾಮರ್ಥ್ಯ ನೋಡ್ರಿ, ಸಾಮರ್ಥ್ಯ ಅಂದ್ರ ಪಿ ರೀ. ಸೊ ವಿದ್ಯುತ್ ಶಕ್ತಿ ಪಾಠದಾಗ ಪಿ ನ ಒಂದು ಫಾರ್ಮುಲಾ ಏನು ನೆನಪಿಡ್ರಿ. ರೋಧಕದ ಸಾಮರ್ಥ್ಯ ಕೇಳಿದ್ರು ಅಂತಂದ್ರ, ರೋಧಕದ ಸಾಮರ್ಥ್ಯ ಕೇಳಿದ್ರು ಅಂತಂದ್ರ P is equal to I square R ಸೂತ್ರವನ್ನ ಹಚ್ಚ್ರಿ. ವಿಭವಾಂತರದ ಅಥವಾ ನಮ್ಮ ವಿದ್ಯುತ್ ಕೋಶದ ಸಾಮರ್ಥ್ಯ ಕೇಳಿದ್ರು P is equal to V I ಸೂತ್ರವನ್ನ ಹಚ್ಚ್ರಿ. ಸೂತ್ರ P is equal to V square by R ಅನ್ನುವಂಥ ಸೂತ್ರ ಒಂದೈತಿ. ಏನ್ ಮಾಡ್ರಿ, ನಮಗ ಕೊಟ್ಟ ಸಂಗತಿ ಆಧಾರದ ಮೇಲೆ ಸೂತ್ರವನ್ನ ನಾವು ಹಚ್ಕೋಬೇಕು. ಆದ್ರೆ ರೋಧ ಕೊಟ್ಟಾಗ ಇದೇ ಸೂತ್ರ ಬರ್ತೈತಿ, ಶುಶ್ ವಿದ್ಯುತ್ ಕೋಶದ ಸಾಮರ್ಥ್ಯ ಕೇಳಿದಾಗ ಈ ಸೂತ್ರ ಬರ್ತೈತಿ. ಲೆಕ್ಕಾಚಾರ ಮಾಡ್ರಿ, ಪಿ is equal to ಐನ ಬೆಲೆ ಎರಡು ಇತ್ತು ನಮಗ, ಟೂ ಸ್ಕ್ವೇರ್ ಇಂಟು ಎರಡು ಓಮ್ನ ಸಾಮರ್ಥ್ಯ ಕೇಳೋಣ. ಇದ್ರ ಸಾಮರ್ಥ್ಯ ಎಷ್ಟು ಆಕತ್ ನೋಡ್ರಿ ಹಂಗಾರ, ನಾಲ್ಕು ಇಂಟು ಎರಡು ಇದು ಎಂಟು ವ್ಯಾಟ್ ಸಾಮರ್ಥ್ಯ ಆಕತಿ. ಶುಷ್ಕ ಕೋಶದ ಇದು ಸಾಮರ್ಥ್ಯ ನಮ್ಗೆ ಎಂಟು ವ್ಯಾಟ್ ಆಕತಿ. ಇನ್ನು ಕೊನೆಯ ಪ್ರಶ್ನೆ, ಒಂದು ಓಮ್ನ ಮೂಲಕ ಒಂದು ಓಮ್ನ ಮೂಲಕ ಒಂದು ನಿಮಿಷದಲ್ಲಿ ಒಂದು ನಿಮಿಷದಲ್ಲಿ ಆ ಉತ್ಪತ್ತಿಯಾದ ಉಷ್ಣವೆಷ್ಟು ಅಂತ ಕೇಳ್ಯಾನ. ಹಂಗಾರೆ ಉಷ್ಣವೆಷ್ಟು ಅಂತ ಕೇಳಿದಾಗ ಐದನೇ ಲೆಕ್ಕಿದು ಉಷ್ಣ ಅಂದಾಗ ಬರೀತೀರಿ H is equal to I square R T ಅಂತ ಬರೀತೀರಿ. ಹಂಗಾರೆ ಇಲ್ಲಿ ಫಾರ್ಮುಲಾದಾಗ ಬೆಲೆ ತುಂಬಿಡ್ರಿ, ಐನ ಬೆಲೆ ಈ ಟೂ ಸ್ಕ್ವೇರ್ ಇಂಟು ಲೆಕ್ಕ ಏನ್ ಕೇಳ್ಯಾನಪ್ಪ ಅಂದ್ರೆ ಒಂದು ಓಮ್ನ ಮೂಲಕ ಕೇಳ್ಯಾನ, ರೋಧ ಒಂದು ಇಂಟು ಒಂದು ನಿಮಿಷ ಅಂತ ಕೇಳ್ಯಾನ. ಒಂದು ನಿಮಿಷ ಅಂದ್ರ ಇದನ್ನ ಸೆಕೆಂಡ್ದಾಗ ಬರ್ಕೋಬೇಕು, ಅರವತ್ತು ಸೆಕೆಂಡ್ ಆಕತಿ. ಸಿಂಪ್ಲಿಫೈ ಮಾಡ್ರಿ, ನಾಲ್ಕು ಇಂಟು ಅರವತ್ತು ಟೋಟಲ್ ನಮಗ ಎರಡು ನೂರ ನಲವತ್ತು ಜೂಲ್ ಏನಾತ್ರ ನಮಗ ಉಷ್ಣ ಸಿಕ್ಕಿತು. ಈಗ ಒಂದ ಲೆಕ್ಕದಾಗ ಎಲ್ಲಾ ಫಾರ್ಮುಲಾ ಯೂಸ್ ಮಾಡಿ ನೀವು ಈ ರೀತಿಯಾಗಿ ಲೆಕ್ಕಾಚಾರ ಮಾಡಬಹುದು. ಕಾಂತೀಯ ಪ್ರೇರಣೆ ಪಾಠನ್ಯಾಗ ನೆನಪಿಟ್ಟು ಬಿಡ್ರಿ, ಒಂದು ನೂರ ಇಪ್ಪತ್ತೆರಡನೇ ಪೇಜು, ಒಂದು ನೂರ ಇಪ್ಪತ್ತೊಂಬತ್ತನೇ ಪೇಜು, ಎರಡು ಪೇಜ್ನಾಗ ಎರಡು ಚಟುವಟಿಕೆ ಕೊಟ್ಟಾನ. ಎರಡೂ ಚಟುವಟಿಕೆಗಳು ಮೂರು ಅಂಕದ ಪ್ರಶ್ನೆ ಬರೋದ್ರಿಂದ ಎರಡೂ ಚಟುವಟಿಕೆಗಳನ್ನ ಪೂರ್ತಿಯಾಗಿ ನೀವು ಓದ್ಕೊಳ್ರಿ. ಹಾಗೆ ಕಾಂತೀಯ ಬಲರೇಖೆಗಳ ಲಕ್ಷಣಗಳನ್ನು ತಿಳಿಸಿರಿ ಎನ್ನುವಂತ ಪ್ರಶ್ನೆ ಉತ್ತರ ಬರೀತೀರಿ ನೀವು. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ ಅನ್ನುವಂತ ಪ್ರಶ್ನೆ ಬಹಳಷ್ಟು ಬಿದ್ದತಿ. ಹಂಗಾರೆ ನೋಡ್ರಿ, ಬಲರೇಖೆಗಳು ಛೇದನೆ ಮಾಡಿದ್ವು ಅಂತಂದ್ರ ಇಲ್ಲಿ ನಾವು ದಿಕ್ಸೂಚಿಯನ್ನ ಇಟ್ಟು ಅಂತಂದ್ರ ದಿಕ್ಸೂಚಿ ಏನ್ ಮಾಡತತಿ, ಒಂದ ಪಾಯಿಂಟ್ನ್ಯಾಗ ಎರಡು ದಿಕ್ಕು ತೋರಿಸ್ತತಿ, ಅದು ಸಾಧ್ಯನೇ ಇಲ್ಲ. ದಿಕ್ಸೂಚಿ ಏನ್ ಮಾಡ್ಬೋದ್ರಿ, ಒಂದ್ ಟೈಮ್ದಾಗ ಒಂದ್ ದಿಕ್ಕು ತೋರಿಸ್ಬೋದು, ಒಂದ್ ಸೈಡ್ ಉತ್ತರ ಮತ್ತೊಂದ್ ಸೈಡು ದಕ್ಷಿಣ ತೋರಿಸ್ಬೋದು. ಇಲ್ಲಿ ಒಂದ ಪಾಯಿಂಟ್ನಾಗ ಎರಡು ದಿಕ್ಕು ತೋರಿಸ್ದಂಗ ಆಕತಿ, ಅದು ಸಾಧ್ಯನೇ ಇಲ್ಲ. ಹಿಂಗಾಗಿ ಬಲರೇಖೆಗಳು ಛೇದಿಸುವುದಿಲ್ಲ ಅಂತ ಹೇಳಿ ನೀವು ಆನ್ಸರ್ ಬರೀಬೇಕು. ನಂತರ ಬಲಗೈ ಹಿಡಕಟ್ಟು ನಿಯಮವನ್ನ ಬರೀರಿ, ನೇರವಾಗಿ ಬಲಗೈ ಹಿಡಕಟ್ಟು ನಿಯಮ ಬರೀರಿ ಅಂತ ಕೇಳ್ಬೋದು. ಅಥವಾ ವಿದ್ಯುತ್ ವಾಹಕದ ಸುತ್ತ ಕಾಂತೀಯ ಬಲರೇಖೆಗಳ ದಿಕ್ಕನ್ನು ತಿಳಿಸುವಂತಹ ನಿಯಮ ಬರೀರಿ ಅಂತ ಕೇಳ್ತಾನೆ. ಹೌದಾ? ಹಂಗಾರ ವಿದ್ಯುತ್ ಹರಿಯುವ ತಂತಿಯ ಸುತ್ತ ಕಾಂತಕ್ಷೇತ್ರ ದಿಕ್ಕು ಅಂದಾಗ ನೀವು ಬಲಗೈ ಹಿಡಕಟ್ಟು ನಿಯಮ ಅಥವಾ ಥಂಬ್ ರೂಲ್ ಅಂತ ಏನಂತೀವಿ, ಆ ಒಂದು ರೂಲ್ ಅನ್ನ ನೀವು ಇಲ್ಲಿ ಬರಿಬೇಕಾಕತಿ. ಇದರ ಮ್ಯಾಲೊಂದು ಅಪ್ಲೈಡ್ ಪ್ರಶ್ನೆ ಕೇಳ್ತಾನೆ ನೋಡ್ರಿ. ಒಂದು ಮಂಡಲವನ್ನ, ಒಂದು ವಾಹಕ ತಂತಿಯನ್ನ ಕೊಟ್ಟು ಈ ವಾಹಕ ತಂತಿಯ ಕೆಳಗಡೆ ಒಂದು ಕಾಂತ ಸೂಜಿಯನ್ನು ಇಟ್ಟಿವಿ, ವಿದ್ಯುತ್ ಈ ದಿಕ್ಕಿನ್ಯಾಗ ಬಂದ್ರ ಕಾಂತಕ್ಷೇತ್ರ ಯಾವ ದಿಕ್ಕಿನಾಗ ಇರ್ತತಿ ಅನ್ನುವಂತ ಒಂದು ಅಪ್ಲೈಡ್ ಪ್ರಶ್ನೆಯನ್ನ ನಿಮಗೆ ಇಲ್ಲಿ ಕೇಳ್ತಾನೆ. ಹಂಗಾರೆ ಈ ರೀತಿದಾಗ ಏನ್ ಮಾಡ್ರಿ, ನೀವು ಯಾವ ಕಡೆ ವಿದ್ಯುತ್ ಹರಿಯಾಕತ್ತತಿ ಆ ಒಂದು ದಿಕ್ಕೊಳಗ ನೀವೇನ್ ಮಾಡ್ರಿ, ನಿಮ್ಮ ಹೆಬ್ಬೆರಳಿಡ್ರಿ, ಉಳಿದ ಬೆರಳುಗಳನ್ನ ನೋಡ್ರಿ, ಉಳಿದ ಬೆರಳುಗಳು ಈ ಕಡೆಯಿಂದ ಹಿಂಗ್ ಬರತ್ತಾವ, ಸೊ ಈ ಕಡೆಯಿಂದ ಈ ರೀತಿ ಬರತ್ತಾವ ಅಂತಂದಾಗ ಇಲ್ಲಿ ಕಾಂತಕ್ಷೇತ್ರದ ದಿಕ್ಕು ಯಾವ ಕಡೆ ಆಕತ್ತಂದ್ರ ಈ ರೀತಿ ಆಕತಿ. ಸೊ ಕಾಂತಕ್ಷೇತ್ರ ಈ ರೀತಿ ಆಗತತಿ ಅಂತ ಬರೀಬೇಕು. ಸೇಮ್ ನೀವು ಮೇಲ್ ಹಿಡ್ದಾಗ ಕಾಂತಕ್ಷೇತ್ರ ಈ ಕಡೆ ಬರತ್ತಾವ್ರಿ, ಹಂಗಾರೆ ಈ ರಿವರ್ಸ್ ದಿಕ್ಕಿನಾಗ ಆಗತತಿ ಅನ್ನುವಂತ ಪ್ರಶ್ನೆಯನ್ನ ನೀವು ಬರೀಬೇಕು. ಇದೇ ಪ್ರಶ್ನೆ ಏನ್ ಮಾಡ್ತಾರ್ರಿ, ಆ ನಮಗ ಆ ವಿಭಿನ್ನ ಸನ್ನಿವೇಶಗಳಲ್ಲಿ ಕಾಂತಕ್ಷೇತ್ರ ಕೇಳ್ತಾರ. ಅಂದ್ರ ಸೊಲೆನಾಯ್ಡ್ನ ಒಳಗಡೆ ಯಾವ ರೀತಿ ಕಾಂತಕ್ಷೇತ್ರ ಐತಿ, ವೃತ್ತಾಕಾರದ ತಂತಿಯ ಸುರುಳಿಯ ಸುತ್ತ ಕಾಂತಕ್ಷೇತ್ರ ಯಾವ ರೀತಿ ಐತಿ, ವೃತ್ತಾಕಾರದ ತಂತಿಯ ಮಧ್ಯಭಾಗದಲ್ಲಿ ಕಾಂತಕ್ಷೇತ್ರ ಯಾವ ರೀತಿ ಐತಿ. ಈಗ ವಿಭಿನ್ನ ಸನ್ನಿವೇಶಗಳಲ್ಲಿ ಕಾಂತಕ್ಷೇತ್ರಗಳನ್ನ ಪಾಯಿಂಟ್ ಔಟ್ ಮಾಡಿಕೊಂಡು ನೀವು ಅದನ್ನು ಓದಬೇಕಾಕತಿ. ಅದೇ ರೀತಿ ಬಲಗೈ ಹೆಬ್ಬೆರಳು ನಿಯಮ ಅಥವಾ ಎಡಗೈ ಹೆಬ್ಬೆರಳು ನಿಯಮವನ್ನ ಕೇಳ್ತಾರೆ. ಅಥವಾ ಇದೇ ಪ್ರಶ್ನೆ ಹೆಂಗ್ ಕೇಳ್ತಾರಂದ್ರ, ವಿದ್ಯುತ್ ಹರಿಯುವ ತಂತಿಯನ್ನ ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ. ಇದು ಯಾವ ನಿಯಮ ಅಂತ ಕೇಳ್ತಾರ. ಇದಕ್ಕ ನೀವು ಫ್ಲೆಮಿಂಗನ ಎಡಗೈ ನಿಯಮ ಅಥವಾ ಮೋಟಾರ್ ನಿಯಮ ಅಂತ ಬರೆದು ಅದರ ವ್ಯಾಖ್ಯೆಯನ್ನ ನೀವಿಲ್ಲಿ ಬರಿಬೇಕಾಕತಿ. ಹಾಗೆ ಇಲ್ಲಿ ಫ್ಯೂಸ್ನ ಕಾರ್ಯವೇನು, ನಂತರ ಇಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯವೇನು, ಹ್ರಸ್ವ ಮಂಡಲ ಎಂದರೇನು, ಓವರ್ಲೋಡ್ ಎಂದರೇನು, ಇವೆಲ್ಲಾ ರೀತಿ ಪ್ರಶ್ನೆಗಳು. ಸೊ ನಮ್ಮ ಒಂದು ಏನ್ ಸರಣಿ ಎಕ್ಸಾಮ್ ಪ್ರಶ್ನೆಗಳು ಬಿದ್ದಾವ, ಈ ಪ್ರಶ್ನೆಗಳನ್ನ ಹೆಚ್ಚಿಗೆ ನೀವು ಪಾಯಿಂಟ್ ಔಟ್ ಮಾಡ್ಕೊಂಡ ನೋಡ್ಕೊಳ್ರಿ. ಒಂದು ಅಪ್ಲೈಡ್ ಪ್ರಶ್ನೆಯನ್ನ ಕೇಳ್ತಾನೆ ಈ ರೀತಿಯಾಗಿ. ಕಾಂತೀಯ ಬಲರೇಖೆಗಳು ಈ ರೀತಿಯಾಗಿ ಚಲಿಸುವಾಗ ಒಂದು ವಾಹಕ ತಂತಿಯನ್ನ ಈ ರೀತಿ ಇಟ್ಟೀವಿ, ಇನ್ನೊಂದು ವಾಹಕ ತಂತಿಯನ್ನ ಈ ರೀತಿ ಇಟ್ಟಿವಿ. ಸೊ ಕರೆಂಟ್ ಹಿಂಗ್ ಹೊಂಟತಿ, ವಾಹಕ ತಂತಿ ಒಂದ್ ಹಿಂಗ್ ಹೊಂಟತಿ. ಯಾವ ಸಂದರ್ಭದಲ್ಲಿ ವಾಹಕ ತಂತಿಯ ಮೇಲೆ ಗರಿಷ್ಠ ಬಲ ಪ್ರಯೋಗವಾಗುತ್ತದೆ ಅಂತ ಕೇಳ್ತಾರೆ. ಸೊ ಯಾವ್ದ್ರ ಗರಿಷ್ಠ ಬಲ ಪ್ರಯೋಗ ಆಗತತಿ ಅಂದಾಗ ಫ್ಲೆಮಿಂಗ್ ನಿಯಮನ ಕಲಿತೀರಿ. ಎಡಗೈನ ಮೂರು ಬೆರಳುಗಳನ್ನ ಪರಸ್ಪರ ಲಂಬವಾಗುವಂತೆ ಹಿಡಿದಾಗ ಅಂತ ಕಲಿತೀರಿ. ಪರಸ್ಪರ ಲಂಬವಾಗುವಂತೆ ಅಂದಾಗ ನೋಡ್ರಂಗಾರ ಕಾಂತಕ್ಷೇತ್ರಕ್ಕ ವಿದ್ಯುತ್ ಪ್ರವಾಹ ಲಂಬವಾಗೈತಿ. ಹಂಗಾರ ಒಂದನೇ ಕೇಸ್ನಾಗ ಗರಿಷ್ಠ ಬಲವನ್ನ ಇದು ಪಡಿತತಿ. ಈ ಕೇಸ್ನಾಗ ಕನಿಷ್ಠ ಬಲ ಅಥವಾ ಇಲ್ಲಿ ಝೀರೋ ಬಲವನ್ನ ಇದು ಅನುಭವಿಸ್ತತಿ. ಸೊ ಈ ರೀತಿಯಾಗಿ ಫ್ಲೆಮಿಂಗನ ಎಡಗೈ ನಿಯಮದಾಗ ಅಪ್ಲೈಡ್ ಪ್ರಶ್ನೆಗಳನ್ನ ನಿಮಗ ಇಲ್ಲಿ ಕೇಳಬಹುದು. ಇನ್ನು ಮಾನವನ ಕಣ್ಣು ಪಾಠಕ್ಕೆ ಸಂಬಂಧಪಟ್ಟಂಗ ಇಲ್ಲಿ ಕಣ್ಣಿನ ಹೊಂದಾಣಿಕೆ ಅಂದ್ರೆ ಏನು, ಬಹಳನೇ ಇಂಪಾರ್ಟೆಂಟ್ ಅಂತಂದ್ರ ದೃಷ್ಟಿ ದೋಷಕ್ಕೆ ಆ ಕಾರಣಗಳು, ಪರಿಹಾರಗಳು, ದೃಷ್ಟಿದೋಷ ಅಂದ್ರೆ ಏನು, ಅದ್ರೊಳಗ ನಮಗೆ ಎರಡು ಅಂಕದ ಪ್ರಶ್ನೆಗಳು ಬರುವಂತ ಸಾಧ್ಯತೆಗಳು ಬಹಳಷ್ಟು ಐತಿ. ಮತ್ತು ದೂರದ ಮತ್ತು ಸಮೀಪದ ವಸ್ತುಗಳನ್ನು ನೋಡುವಾಗ ಕಣ್ಣು ಹೇಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತದೆ ಅನ್ನುವಂತಹ ಪ್ರಶ್ನೆ. ಪಟ್ಟಕದ ಮೂಲಕ ಒಂದು ಬೆಳಕಿನ ಪುನರ್ ಸಂಯೋಜನೆ ಐತಿ, ಅದರ ಒಂದು ಚಿತ್ರವನ್ನ ನೋಡ್ಕೊಳ್ರಿ. ಜೊತೆಗೆ ನಕ್ಷತ್ರಗಳು ಏಕೆ ಮಿನುಗುತ್ತವೆ, ಕಾಮನಬಿಲ್ಲು ಏಕೆ ಉಂಟಾಗುತ್ತದೆ, ಬಾಹ್ಯಾಕಾಶದಲ್ಲಿ ಆಕಾಶ ಕಪ್ಪಾಗಿ ಕಾಣಲು ಕಾರಣವೇನು, ಗ್ರಹಗಳು ಮಿನುಗುವುದಿಲ್ಲ ಏಕೆ, ನಂತರ ಸೂರ್ಯೋದಯ ಮತ್ತು ಸೂರ್ಯಾಸ್ತದಲ್ಲಿ ಆಕಾಶ ಕೆಂಪಾಗಿ ಕಾಣಲು ಕಾರಣವೇನು, ನಂತರ ದೂರ ಸಂಚಾರಿ ದೀಪಗಳಲ್ಲಿ ಕೆಂಪು ದೀಪವನ್ನ ಕೆಂಪು ಬಣ್ಣದ ದೀಪವನ್ನು ಯಾಕೆ ಬಳಸ್ತಾರೆ, ಬೆಳಕಿನ ಚದರಿಕೆ ಮತ್ತು ಟಿಂಡಾಲ್ ಪರಿಣಾಮ. ಈ ಒಂದು ಏಳರಿಂದ ಎಂಟು ಪ್ರಶ್ನೆ ಒಳಗ ಒಂದು ಪ್ರಶ್ನೆ ಕಂಪಲ್ಸರಿ ಪರೀಕ್ಷೆಗೆ ಬರ್ತೈತಿ. ಸೊ ಇವುಗಳಿಗೆ ಸಂಬಂಧಪಟ್ಟಂತ ವಿಡಿಯೋ ಕೂಡ ನಾ ಮಾಡಿದ್ದೀನಿ, ಕಾರಣಗಳನ್ನ ತಿಳಿಸೀನಿ. ಆ ಎಲ್ಲ ವಿಡಿಯೋಗಳ ಲಿಂಕ್ಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿದ್ದೀನಿ. ಮಕ್ಕಳಿಗೆ ವಿಡಿಯೋ ಲೆಂಗ್ದಿ ಆದ್ರೂ ಕೂಡ ಇದರಲ್ಲಿ ಅಪ್ಲೈಡ್ ಪ್ರಶ್ನೆಗಳು ಮತ್ತೆ ರಿಪೀಟೆಡ್ಲಿ ಬಿದ್ದಂತ ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ರಿಂದ ವಿಡಿಯೋಗಳ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಎಲ್ಲ ಅಂಶಗಳನ್ನ ನೀವು ಪಾಯಿಂಟ್ ಔಟ್ ಮಾಡ್ಕೊಂಡು ಹೋದ್ರಿ. ಜೊತೆಗೆ ಏನಾದರೂ ಸಮಸ್ಯೆ ಇದ್ರೆ ವಿಡಿಯೋ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ರಿ. ಜೊತೆಗೆ ವಾಟ್ಸ್ಆ್ಯಪ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಐತಿ. ಆ ಲಿಂಕ್ ಒಳಗೆ ಜಾಯಿನ್ ಆಗಿ ಅದರೊಳಗೆ ಕೂಡ ನೀವು ಪ್ರಶ್ನೆಗಳನ್ನ ಚರ್ಚಿಸಿ ಉತ್ತರಗಳನ್ನ ಪಡಿಬಹುದು ಮಕ್ಕಳು ಎಲ್ಲ.